ಚೆಕ್ ಪೋಸ್ಟ್ಗಳಲ್ಲಿ ತುಮಕೂರು DC ಹಾಗೂ ಎಸ್ಪಿಯಿಂದ ರಿಯಾಲಿಟಿ ಚೆಕ್ ಮಾಡಲಾಗ್ತಾ ಇದೆ. ಚುನಾವಣಾ ಅಕ್ರಮಕ್ಕೆ ಬ್ರೇಕ್ ಹಾಕೋದಕ್ಕೆ ಅಂತ ಫೀಲ್ಡ್ಗಿಳಿದು ಖುದ್ದಾಗಿ ವಾಹನಗಳ ಪರಿಶೀಲನೆ ಮಾಡ್ತಿದ್ದಾರೆ. ಚೆಕ್ ಪೋಸ್ಟ್ಗಳಲ್ಲಿ ತುಮಕೂರು DC ಶುಭ ಕಲ್ಯಾಣ್ ಹಾಗೂ SP Ashok reality check ಮಾಡ್ತಾ ಇದ್ದಾರೆ. ಈಗಾಗಲೇ ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿರೋದ್ರಿಂದ ಅಕ್ರಮವಾಗಿ ಮದ್ಯ ಸಾಗಿಸ್ತಾರಾ, ಸೀರೆ ಸಾಗಿಸ್ತಾರಾ, ನಗದು ಸಾಗಿಸ್ತಾರಾ, ಚಿನ್ನಾಭರಣ ಸಾಗಿಸ್ತಾರಾ, ಇದ್ಯಾವುದು ಗೊತ್ತಾಗಲ್ಲ. ಹಾಗಾಗಿ ಅದೆಲ್ಲದಕ್ಕೂ ಬ್ರೇಕ್ ಹಾಕಬೇಕು ಅಂದ್ರೆ ಚೆಕ್ ಪೋಸ್ಟ್ಗಳೇ ಎಲ್ಲದಕ್ಕೂ ಕೂಡ ಪರಿಹಾರ. ಅದರಲ್ಲೂ ಕೂಡ DC ಅವರೇ ಈಗ ಫೀಲ್ಡ್ಗಿಳಿದಿದ್ದಾರೆ. ಕಾರು ಹಾಗೂ ಕೆಎಸ್ಆರ್ಟಿಸಿ ಬಸ್ಗಳನ್ನ ಪರಿಶೀಲನೆ ನಡೆಸಿದ್ದಾರೆ DC ಹಾಗೂ SP. Tumakuru ಜಿಲ್ಲೆ ಕುಣಿಗಲ್ ತಾಲೂಕಿನ ಅಂಚೆಪಾಳ್ಯ ಚೆಕ್ ಪೋಸ್ಟ್ ಬಳಿ ಪರಿಶೀಲನೆಗಿಳಿದಿದ್ದಾರೆ. ಪ್ರತಿಯೊಂದು ವಾಹನಗಳನ್ನ ಪರಿಶೀಲನೆ ನಡೆಸುವಂತೆ ಖಡಕ್ಕಾಗಿ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ.
ತೆಗೆದ್ರಾ? ತೆಗೆದ್ರಾ?